ನಮಸ್ಕಾರ ಸ್ನೇಹಿತರೆ, ಈ ದಿನ ನಡೆದಂಥ ಕಡ್ಡಾಯ ಕನ್ನಡ ಪರೀಕ್ಷೆಯ ಸಿ ಒನ್ ಸೀರೀಸ್ನ ಪ್ರಶ್ನೆ ಪತ್ರಿಕೆ ಕೀ ಉತ್ತರಗಳನ್ನು ನಿಮ್ಮ ಮುಂದೆ ಕೊಡೋದಕ್ಕೆ ಬಂದಿದ್ದೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡ್ತೇನೆ, ಪ್ರತಿಯೊಂದನ್ನು ನೋಡಿ. ಈ ಒಂದು ಸೀರೀಸ್ ಬಂದು ವರ್ಷನ್ ಕೋಡು ಸಿ ಒನ್ನು, ನಡೆದಂಥ ದಿನಾಂಕ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಈ ದಿನ ಭಾನುವಾರ. ಸೊ ಬೆಳಗ್ಗೆ ಹತ್ತು ಮೂವತ್ತರಿಂದ ಮಧ್ಯಾಹ್ನ ಹನ್ನೆರಡರ ಹನ್ನೆರಡು ಮೂವತ್ತರವರೆಗೆ ನಡೀತು. ಸೊ ನೋಡೋಣ, ಒಂದೊಂದೇ ಪ್ರಶ್ನೆಗಳಿಗೆ ಉತ್ತರವನ್ನು ನೋಡ್ತಾ ಹೋಗೋಣ. ಸೊ ಪ್ರಶ್ನೆ ಒಂದಕ್ಕೆ ಒಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು, ಎರಡಕ್ಕೆ ಆಪ್ಷನ್ ಒಂದು, ಆಮೇಲೆ ಮೂರದಕ್ಕೆ ಮೂರನೇದಕ್ಕೆ ಮೂರನೇದಕ್ಕೆ ಆಪ್ಷನ್ ತ್ರೀ ಆಪ್ಷನ್ ತ್ರೀ ಸರಿಯಾದ ಉತ್ತರ ಇದಕ್ಕೆ. ನಾಲ್ಕನೇದು ಕಾದಂಬರಿ ಇದು. ಐದನೇದು ಕನ್ನಡದಲ್ಲಿ ಮೊಟ್ಟ ಮೊದಲ ಬಾರಿಗೆ ಉದ್ದಂಡ ಷಟ್ಪದಿ ಬಳಸಿ ರಚನೆಯಾದ ಕೃತಿ ಸೋಮನಾಥ ಚಾರಿತ್ರ್ಯ. ಇದಕ್ಕೆ ಏಳನೇದಕ್ಕೆ ಮೂರನೇ ಆಪ್ಷನ್ ಸರಿ ಇದೆ. ಆರನೇದಕ್ಕೆ ಆರನೇದಕ್ಕೂ ಮೂರನೇ ಆಪ್ಷನ್ ಸರಿ ಇದೆ. ಎಂಟನೇದಕ್ಕೆ ಆಪ್ಷನ್ ಫೋರು, ಒಂಬತ್ತನೇದಕ್ಕೆ ಆಪ್ಷನ್ ಟೂ, ಹತ್ತನೇದಕ್ಕೆ ಸಾಮಾನ್ಯವಯ, ಹನ್ನೊಂದು ಕನ್ನಡಿಗ, ಹನ್ನೆರಡು ಬಿ ಎ ನನಗೆ ಬಿಸಿ ರಕ್ತದ ನೂರು ಯುವಕರನ್ನು ಕೊಡಿ, B A D C B A D C option two. ಮನೆ ತನಕ ಎನ್ನುವುದಾಯಿತು. ಪಾಲಿಗೆ ಬಂದದ್ದು ಪಂಚಾಮೃತ. ಸೊ ಇದು ದೊರೆತದರಲ್ಲಿಯೇ ಸಂತೃಪ್ತರಾಗಬೇಕು ಅನ್ನೋದು ಸರಿಯಾದ ಉತ್ತರ. ಈ ವಾಕ್ಯದಲ್ಲಿ ಅಡಗಿರ ಮುಂದೆ ಲೇಖನ, ಇದರಲ್ಲಿ ಅರ್ಧ ವಿರಾಮ ಚಿಹ್ನೆ, ಪೂರ್ಣ ವಿರಾಮ ಚಿಹ್ನೆ. ಹದಿನೈದು ಐದು ಒಂಬತ್ತು ಎಂಟು ಆರು ಏಳು ಆಪ್ಷನ್ ಟು. ಇದಕ್ಕೆ ಎ ಮತ್ತು ಬಿ ಆಗುತ್ತೆ, ಸೊ ಆಪ್ಷನ್ ಒಂದು. ಹದಿನಾರು ಆಯಿತು. ಹದಿನೇಳು ಇದಕ್ಕೆ ಆಪ್ಷನ್ ಡಿ, ಆಪ್ಷನ್ ಡಿ. ಇದಕ್ಕೆ ಎಸ್ ಪಿ ಕ್ಯೂ. ರಚನಾತ್ಮಕವಾಗಿ ಯೋಚಿಸಿ, ಕಷ್ಟಪಟ್ಟು ದುಡಿದರೆ ಎಲ್ಲವೂ ಖಂಡಿತ ಸಾಧ್ಯವಾಗುತ್ತದೆ, ಆಪ್ಷನ್ ತ್ರೀ. ಹತ್ತೊಂಬತ್ತು ಪದ ಮತ್ತು ಅರ್ಥ. ವೈ ಅಂದರೆ ಕೊಲ್ಲು, ಎಗೆ ಮೂರನೇ ಆಪ್ಷನ್ ಇದೆ. ಒಕ್ಕಲಿಕ್ಕು ಅಂದರೆ ಪ್ರೀತಿ, ಸೊ ಆಪ್ಷನ್ ತ್ರೀ ಸರಿಯಾದ ಉತ್ತರ. ಇಪ್ಪತ್ತು ಅನ್ವರ್ಥನಾಮ ವ್ಯಾಪಾರಿ, ಗುಣವಾಚಕ ಅಂತದ್ದು. ಸೊ ಎ ಮೂರು ಬಿ ನಾಲ್ಕು ಇರುವಂಥ ಆಪ್ಷನ್ ಯಾವುದು? Option two. ಚಂದ್ರೋದಯವಾಯಿತು ನಿತ್ಯ ನಪುಂಸಕಲಿಂಗ, ಎಗೆ ಮೂರು. ವಾಚ್ಯಲಿಂಗ ದೇವತೆ ಒಲಿಯಿತು, ಸೊ ಬಿಗೆ ಒಂದು ಇರುವಂಥ ಆಪ್ಷನ್ ಯಾವುದು? ಸಿ ಒಂದು ಇರುವಂಥದ್ದು ಆಪ್ಷನ್ ಟು. ಗಳು ಪ್ರತ್ಯಯ ಪುಲ್ಲಿಂಗ ಸ್ತ್ರೀಲಿಂಗ. ಸೊ ಇಲ್ಲಿ ಎರಡು ತಪ್ಪಾಗಿದೆ. ಇಪ್ಪತ್ತ್ಮೂರು ಸಕಲ ವಿಶರ್ವ್ಯ ವೃದ್ಧಿ ಸಂಧಿ. ಇಪ್ಪತ್ತ್ನಾಲ್ಕು ಅವಳು ಸರಿಯಾದ ಉತ್ತರ, ಅವಳು. ಬಂದಾನು ಸರಿಯಾದ ಉತ್ತರ ಇದಕ್ಕೆ ಇಪ್ಪತ್ತೈದು. ಆಪದ್ಧರ್ಮ ಇಪ್ಪತ್ತಾರಕ್ಕೊಂದು. ಪಯಶಯನ ಪದವನ್ನು ಪಯಸ್ ಶಯನ ಮೋಸ್ಟ್ಲಿ ಇದಕ್ಕೆ ಗ್ರೇಸ್ ಮಾರ್ಕ್ಸ್ ಸಿಗುತ್ತೆ, ಯಾಕಂದರೆ ಎರಡು ಉತ್ತರಗಳು ಕರೆಕ್ಟ್ ಇದೆ ಅಲ್ಲಿ. ಇದು ಉಡಾಯಿಸು ಸಕರ್ಮಕ ಧಾತು. ಮೊದಲೆರಡು ಪದಗಳ ಉದ್ಘೋಷಣೆ ಉಗ್ಗರಣೆ. ಇಪ್ಪತ್ತೊಂಬತ್ತು ಮೂವತ್ತು ಪೋರ್ಚುಗೀಸು. ಇಲ್ಲಿ ಪ್ರಕಾರವಾಚಕ ಆಗುತ್ತೆ ಹಳೆಯ ಮನೆ ಅನ್ನೋದು. ಇದಕ್ಕೆ ಹೇಳಿಕೆ ಒಂದು, ಸೊ ಒಂದೇ ಆನ್ಸರ್ ಸರಿ ಇದೆ. ಮಾರಿಗೌತಣ ಎದುರು ರೂಪಕಾಲಂಕಾರ.
ಶ್ರೀರಾಮನ ಕುದುರೆಯು ಎಫ್ ಜಿ ಕುದುರೆಯು ಶ್ರೀರಾಮನ, ವಾಲ್ಮೀಕಿಗಳ ಪುಣ್ಯಾಶ್ರಮದ ಕುದುರೆಯು C D G. C D F option three ಇದಕ್ಕೆ ಸಿ ಡಿ ಎಫ್ ವಾಲ್ಮೀಕಿ ಪುಣ್ಯಾಶ್ರಮದ ವಾಕ್ಯ. ಯುದ್ಧ ಹೀಗೆ ಮುಂದುವರಿಯುತ್ತಿದ್ದರೆ ಆಪ್ಷನ್ ತ್ರೀ. ಆರು ಮೂರು ಆರು ಸೊನ್ನೆ ಮೂರು ಎಂಟು ಐದು ಏಳು ಆರು ಸೊನ್ನೆ ಮೂರು ಎಂಟು ಐದು ಏಳು. ಲೇಖನ ಚಿಹ್ನೆ ಬಳಸಲ್ಪಟ್ಟ ವಾಕ್ಯವನ್ನು ಗುರುತಿಸಿ. ಇದು ಮೂರು ಮೂವತ್ತೇಳು ಮೂವತ್ತೆಂಟು. ಸಂತೆಯ ಹೊತ್ತಿಗೆ ಮೂರು ಮೊಳ ನೇಯ್ದಂತೆ ನೇಯ್ದರಂತೆ. ಪ್ರಧಾನ ವಾಕ್ಯದಲ್ಲಿ ಅನೇಕ ಉಪವಾಕ್ಯಗಳ ಅಂತ್ಯದಲ್ಲಿ ಮಾತ್ರ ಬರೋದು ಪೂರ್ಣ ವಿರಾಮ. ಅವರೂರಿನ ನಾನು ಹೊರಟಾಗಲೇ ನಾಲ್ಕು ಗಂಟೆ ಆಗಿದ್ದು. ಗೆರಳೆದ ಪದ ಯಾವ ಸಂಧಿಗೆ? ವಕಾರಾಗಮ ಸಂಧಿ. ಹಾವಾಡಿಗ ಅಂಕಿತನಾಮ. ನಲವತ್ತ ಎರಡು. ಎಳೆಗರು ಎಳೆಯಕರು. ಸರಿಯಾದ ವಾಕ್ಯ ಹತ್ತನೇ ಶತಮಾನವನ್ನು ಕನ್ನಡ ಸಾಹಿತ್ಯ ಸುವರ್ಣಯುಗ ಎಂದು ಕರೆಯಲಾಗುತ್ತದೆ. ಮುಂದಿನ ಪದ ಜೋಡಣೆಗಳು ಸರಿಯಾದ ಸರಿ ಹೊಂದದ ಪದ ಯಾವುದು? ರಿಸಿ ರಿಣ ಇದು ಸರಿ ಹೊಂದಲ್ಲ. ಮುಂದಿನ ಹೊಂದಾಣಿಕೆಗಳಲ್ಲಿ ಸರಿಯಾದನ್ನು ಗುರುತಿಸಿ. ಸರಿಯಾದ ರಾಮ ಲಕ್ಷ್ಮಣ ಸರಿ. ಹೀಗೆ ಮೂರು ಯಾವುದಿದೆ ಇಲ್ಲಿ? ಪುಸ್ತಕ ಅಂದರೆ ಹೊತ್ತಿಗೆ ಆಪ್ಷನ್ ಒಂದು. ನಲವತ್ತೇಳು.
ಇದಕ್ಕೆ ಡಿ ಮಾತ್ರ ಸರಿ, ತೆಗಳಿಕೆ ಬಿಕ್ಕಳಿಕೆ. ವರ್ಣ ಎಂದು ಕರೆದವರು ಭಟ್ಟಕಳಂಕ. ನಲವತ್ತೊಂಬತ್ತು ಸಂಧಾಕ್ಷರಗಳು. ಸಜಾತಿಯ ಒತ್ತಕ್ಷರ ಅಕ್ಕ. ಅಕ್ಷರಗಳು ಗುಣಿತಾಕ್ಷರಗಳು. ಶೇಷ ಪದದ ವಿರುದ್ಧ ಪದ ನಿಶೇಷ. ಐವತ್ತ್ಮೂರು ಆರ್ದ್ರ ಪದದ ವಿರುದ್ಧ ಪದ ಶುಷ್ಕ. ಅಖ್ಯಾತ ಪ್ರತ್ಯಯಕ್ಕೂ ಮಧ್ಯದಲ್ಲಿ ಬರುವ ಕಾಲಸೂಚಕ ಪ್ರತ್ಯಯ ಯಾವುದು ಅಂದರೆ ವ. ಮಲುಭಾಗ ಕನ್ನಡಿಯಂತೆ ಥಳಥಳಿಸುತ್ತದೆ. ಇದು ವರ್ತಮಾನ ಕಾಲ. ಭಾವನಾಮಕ್ಕೆ ಉದಾಹರಣೆಯಾಗಿರೋ ಪದ ಪ್ರೀತಿ. ಐವತ್ತೇಳು ಉಕ್ಕರಿಸು. ಉಕ್ಕರಿಸು ಅಂದರೆ ಕುದಿಸು. ಹೊಂದಾಣಿಕೆಯಾಗದ ಜೋಡಿ ಯಾವುದು ಅಂತ ಕೇಳಿದ್ದಾರೆ. ತಾತ್ಪರ್ಯ ತತ್ವ. ಐವತ್ತೊಂಬತ್ತು ಆಪ್ಷನ್ ಒಂದು ಬವರ ಜಗಳ. ಭೋಜ ವಿಕ್ರಮಾದಿತ್ಯ ಅಂತ ಚಿಕ್ಕ ದೇವರಾಜ ಒಡೆಯರನ್ನ ಕರೀತಾ ಇದ್ರು. ಅಶ್ಮಾರೋಹಣ ಈ ಶಬ್ದದ ಅರ್ಥ ಅಶ್ಮಾರೋಹಣ. ಅಶ್ಮಾರೋಹಣ ಕಲ್ಲನ್ನೇರುವುದು, ಕಲ್ಲು ಕೀಳೋದು, ಕುದುರೆ ಓಡಿಸೋದು, ಕುದುರೆನ ನಡೆಸೋದು, ಕುದುರೆ ಗಾಡಿ ನಡೆಸೋದು. ಇಲ್ಲಿ ಎರಡು ಹೇಳಿಕೆ ಸರಿ. ನಮ್ಮ ಉಪಾಧ್ಯಾಯರು ಮೊದಲು ವಿಭಕ್ತಿ ಪಠಗೊಳಿಸಿ ಕೊಟ್ಟಿರುವ ಆಯ್ಕೆಗಳು ಸರಿಯಾದನ್ನು ಗುರುತಿಸಿ. ಅರವತ್ತ ನಾಲ್ಕು ಸರಿಯಾಗಿರೋದು ಸಿ ಮತ್ತು ಡಿ ಮಾತ್ರ, ಆಪ್ಷನ್ ತ್ರೀ. ಶುದ್ಧ ರೂಪ ಯಾವುದು? ಜಾತ್ಯತೀತ, ಆಪ್ಷನ್ ಫೋರ್. ದಿಗ್ದೇಶ. ಉದಕ ಜಲ, ಇದಕ್ಕೆ ನೀರು. ಕನ್ನಡ ಕಾದಂಬರಿ ಪಿತಾಮಹ ಅನ್ಸ್ಕೊಳ್ಳೋರು ಗಳಗನಾಥ. ಸರಿಯಾದ ಮುಂದಿನ ಕವಿ ಕೃತಿಗಳು ಸರಿಯಾದ ಆಯ್ಕೆಯನ್ನು ಗುರುತಿಸಬೇಕು. Da Ra Bendre ನಾದದಲ್ಲಿ ಗೋಪಾಲಕೃಷ್ಣ ಸಮಗ್ರ ಗೀತೆಗಳು, Da Ra Bendre ಅವರ ನಾದಲೀಲೆ ಸರಿ ಇದೆ. ಗುಂಪಿಗೆ ಸೇರದ ಪದ ವೇತ್ರ, ಔಷಧ, ಋಷಿ, ಬೆಸುಗೆ. ಋಷಿ ಸೇರಲ್ಲ ಇಲ್ಲಿ. ಕಾಂತಾರ, ಅರಣ್ಯ, ಅಡವಿ. ಇದು ಇಷ್ಟು ಎಂಬುದು ಪರಿಮಾಣವಾಚಕ. ಪರಿಮಾಣವಾಚಕ.
ಇವೆಲ್ಲ ಅನುನಾಸಿಕ ಸಂಧಿ. ಮೈಸೂರಿಗೆ ಕೂಡಲೇ ಹಿಂತಿರುಗಿ ಬಂದೆನು, ಕೂಡಲೇ. ಯಾವ ಭಾಷೆಯ ಲಿಪಿ ಕನ್ನಡ? ಬ್ರಾಹ್ಮಿ. ಎಪ್ಪತ್ನಾಲ್ಕು ಎಪ್ಪತ್ತೈದು ಬ್ರಾಹ್ಮಿ ಆಯಿತು. ಎಪ್ಪತ್ತ ಆರು ಅಟ್ಟದ ಮೇಲೆ ಉರಿಯಿತು ಕೆಟ್ಟ ಮೇಲೆ ಬಂದಿದ್ದು ಯಾವ ಅಲಂಕಾರಕ್ಕೆ? ದೃಷ್ಟಾಲಂ ದೃಷ್ಟಾಂತ ಅಲಂಕಾರ. ಪತ್ರಗುಟ್ಟು ಅಂದರೆ ಹೆದರೋದು. ಭ್ರಷ್ಟಾಚಾರಕ್ಕೆ ಸರಿಯಾಗಿರುವಂಥದ್ದು ಆಪ್ಷನ್ ಒಂದು ಭ್ರಷ್ಟಾಚಾರ. ಸರಿಯಾದ ರೂಪ ಪರಮಾರ್ಥಿಕ, ಆಪ್ಷನ್ ಎರಡು. ಈ ಮುಂದಿನಗಳಲ್ಲಿ ಯಾವುದು ಶಬ್ದಾಲಂಕಾರ ಅಲ್ಲ? ಶ್ಲೇಷ. ಇದಕ್ಕೆ ವಿಧಿವಿಜ್ಞಾನ. ಏಕೈಕ ಪದ ಲೋಪಸಂಧಿ. ಕಳುವ್ಯಾರೆ ಅಂದರೆ ಕಳುಹಿಸಿದ್ದಾರೆ ಅಂತ ಅರ್ಥ. ಇಲ್ಲಿ ಲಿಂಗ ನಿರ್ಬಂಧ ಇಲ್ಲ. ಮುಂದಿನ ಪದಗಳಲ್ಲಿ ಗುಂಪಿಗೆ ನೀಡಿ ನಡೆಯಲಿ ಬನ್ನಿ ಮಾಡಿರಿ ಮಾಡಿರಿ. ಆನೆಗೆ ಗಜ, ಸರ್ಪಕ್ಕೆ ಇರುವ ಸಮಾನಾರ್ಥಕ ಪದಗಳು ಉರ್ಗ, ಅಹಿ. ಎಂಬತ್ತ ಏಳು. ಮುಂದಿನ ಸಂಸ್ಕೃತ ವಿಕಾರ ಹೊಂದಿದೆ ಕನ್ನಡ ಬಳಸಿದ ತತ್ಸಮಗಳು. ಏನು ಕೇಳಿದರೆ ತಪ್ಪಾಗಿರೋದನ್ನು ಗುರುತಿಸಬೇಕು. ಇದಕ್ಕೆ ಸಿ ಮತ್ತು ಡಿ. ಎಂಬತ್ತೆಂಟು. ನಾಲ್ಕು ಪ್ರತ್ಯಯಗಳಲ್ಲಿ ಸಂಬೋಧನ ವ್ಯಕ್ತಿ ಎ ಮತ್ತು ಸಿ ಸರಿ. ಇದಕ್ಕೆ ಹರಿಸಮಾಸ ದೋಷ ಯಾವ ಸಂದರ್ಭದಲ್ಲಿ ಕಂಡುಬರೋದಿಲ್ಲ? ಬಿರುದಾವಳಿಗಳಲ್ಲಿ ಕಂಡುಬರೋದಿಲ್ಲ. ಎಂಬತ್ತೊಂಬತ್ತಾಯಿತು. ಚೆಂಡನ್ನು ಒದ್ದನೆ ಆಪ್ಷನ್ ತ್ರೀ. ಇದಕ್ಕೆ ಅಕ್ಷರ ದೋಷದ ಪದವನ್ನು ಗುರುತಿಸಿ. ಆಶೀರ್ವಚನ. ಇದಕ್ಕೆ ಡಿ ಮಾತ್ರ, sorry A B C D ಎಲ್ಲ ಸರಿಯಾಗಿದೆ. ಇದಕ್ಕೆ ಬರುವ ವ್ಯಂಜನಗಳು ಮೂರು ಸ್ತ್ರೀ ಪದದಲ್ಲಿ. ಅನುಸರ ವಿಸರ್ಗ ಎರಡನ್ನು ಕೊಂಡಿರೋದು ತೇಜಪುಂಜ. ಹಾಲನ್ನು ಕುಡಿಯಿತು ಈತು ಸರಿಯಾದ ಉತ್ತರ. ಆದಿತ್ಯ ಉದಯಂ ಪದವನ್ನು ಆದಿತ್ಯ ಉದಯಂ.
ಬೇಗ ಬೇಗ ಸುಯ್ಯನೆ, ಇದಕ್ಕೆ ಡಿ ಮಾತ್ರ. ದೊಡ್ಡ ಹುಡುಗನು ಈ ಸಮಾಸ ವಿಗ್ರಹ ವಾಕ್ಯದ ರೂಪ ಯಾವುದು ಅಂದರೆ ದೊಡ್ಡದಾದ ಹುಡುಗ. ಕೆ ಎಸ್ ನಿಸಾರ್ ಅಹಮದರ ಸಾಹಿತ್ಯ ಕೃತಿ ಅಲ್ಲ ಅಂದರೆ ಅನಾಮಿಕ ಆಂಗ್ಲ, ಇದು ಬಿ ಮಾತ್ರ ಅಲ್ಲ, ಬಿ ಮಾತ್ರ ಅಲ್ಲ. ಮುಂದಿನ ವಾಕ್ಯದ ಪ್ರಕಾರವನ್ನು ಗುರುತಿಸಿ. ಪಂಚಭೂತಗಳನ್ನು ನೀರು ನಿಸರ್ಗದ ಮೂಲದ ಆಗಿದೆ. ಇದೊಂದು ಸರಳ ವಾಕ್ಯ. ಸೊ ಇಷ್ಟು ಪ್ರಶ್ನೆಗಳಿಗೆ ಉತ್ತರವನ್ನು ಕೊಟ್ಟಿದ್ದೀನಿ ಸ್ನೇಹಿತರೆ. ಯಾವುದಾದ್ರು ಪ್ರಶ್ನೆ ತಪ್ಪಿತ್ತು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ ಅಂತ ಹೇಳ್ತಾ thank you.